ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ತಾಲೂಕು ವೀರಶೈವ ಲಿಂಗಾಯತ ಸಮಾಜ ಹಮ್ಮಿಕೊಂಡಿದ್ದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಪಕ್ಷಾತೀತವಾಗಿ ಹಾಗೂ ಜಾತ್ಯತೀತವಾಗಿ ಎಲ್ಲರೂ ಭಾಗಿಯಾಗಿ ವಿಜಯ ಸರ್ಕಲ್ನಿಂದ ಕಾಲ್ನಡಿಗೆಯಲ್ಲಿ ತಹಶೀಲ್ದಾರ್ ಕಚೇರಿವರೆಗೆ ಆರೋಪಿ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಬಂದು ತಹಶೀಲ್ದಾರ್ ಅವರ ಮೂಲಕ ರಾಜ್ಯಪಾಲರು, ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರವನ್ನು ಸ್ವೀಕರಿಸಿ ಮಾಧ್ಯಮದವರೊಂದಿಗೆ ತಹಶೀಲ್ದಾರ್ ಅನಿಲ್ ಕುಮಾರ್ ಮಾತನಾಡಿದರು. ನಂತರ ಚಿದ್ರಿಗಿ ಸತೀಶ್, ಪಿ ರವಿಕುಮಾರ್, ಜಿಟಿ ಪಂಪಾವತಿ, ಪುಷ್ಪ ಇತರರು ಮಾತನಾಡಿದರು. ಮನವಿ ಪತ್ರದಲ್ಲಿ ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು ಆದ ನಿರಂಜನ್ ಹಿರೇಮಠಿಯವರ ಪುತ್ರಿ ಕುಮಾರಿ ನೇಹಾ ಹಿರೇಮಠಿಯವರನ್ನ ಕಾಲೇಜಿನ ಕ್ಯಾಂಪಸ್ನಲ್ಲಿ ಹಾಡಹಗಲೇ ಬರ್ಬರವಾಗಿ ಹತ್ಯೆಗೈದಿದ್ದು ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಂಘ ಖಂಡಿಸಿ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಸಮಾಜವು ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಗೃಹ ಸಚಿವರು ತಾವುಗಳು ಮುಂದಿನ ದಿನದಲ್ಲಿ ಈ ರೀತಿಯ ಲವ್ ಜಿಹಾದ್ ಪ್ರಕರಣಗಳು ನಡೆಯದಂತೆ ಅಗತ್ಯ ಕ್ರಮ ಕೈಗೊಳ್ಳಲು ಹಾಗೂ ವಿದ್ಯಾರ್ಥಿನಿಯ ಬರ್ಬರ ಹತ್ಯೆಗೈದ ವ್ಯಕ್ತಿಗೆ ಮತ್ತು ಅವನಿಗೆ ಸಹಕಾರ ಕೊಟ್ಟಿರುವ ಎಲ್ಲಾ ವ್ಯಕ್ತಿಗಳಿಗೂ ಮರಣದಂಡನೆಯಂತಹ ಕಠಿಣ ಶಿಕ್ಷೆ ವಿಧಿಸಬೇಕು. ಇದೇ ರೀತಿಯಾಗಿ ಮುಂದಿನ ದಿನಮಾನದಲ್ಲಿ ಇಂತಹ ಲವ್ ಜಿಹಾದ್ ಹತ್ಯೆ ಪ್ರಕರಣಗಳು ನಡೆಯದಂತೆ ಕೂಡಲೇ ಘನ ಸರ್ಕಾರ ಕಾನೂನು ತಿದ್ದುಪಡಿ ತಂದು ಆರೋಪಿ ಮತ್ತು ಸಹಕರಿಸಿದ ವ್ಯಕ್ತಿಗಳಿಗೆ ತಕ್ಷಣವೇ ಮರಣ ದಂಡನೆ ವಿಧಿಸುವ ಕಾನೂನು ಜಾರಿಗೆ ತರಬೇಕು ಅಂತ ಒತ್ತಾಯಿಸುತ್ತೆ ಎಂದು ಮನವಿ ಪತ್ರದಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಆಂಜಿನಪ್ಪ ಚಿಲ್ವಾದಿ, ಬಂಗಾರದ ಗಣಿ ನ್ಯೂಸ್, ಸಂಡೂರು.
ಏನು ಕುಮಾರಿ ನೇಹಾ ಹಿರೇಮಠ ಇವರ ಏನು ಕೊಲೆಯ ಸಂಬಂಧ ಮನವಿ ಪತ್ರವನ್ನ ತಾವು ಸಲ್ಲಿಸಿದ್ದೀರಿ. ಇನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ರಾಜ್ಯಪಾಲರಿಗೆ ತಲುಪತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಧನ್ಯವಾದಗಳು.
ಸ್ವಲ್ಪ ಜಾಗ ಬಿಡಮ್ಮ, ಅಲ್ಲಿ ಅವ್ರು ಹೋಗ್ತಾರೆ ಒಳಗೆ ಕೇಳ್ತಾರೆ.
ಸರ್, ನೇಹಾ ಹಿರೇಮಠ ಅವ್ರಿಗೆ ಮೊನ್ನೆ ಆಗಿರ್ತಕ್ಕಂಥ ಭೀಕರ ಸತ್ತ ಮೇಲೆ ಬಾರಿ ಇದು ರಾಜ್ಯಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ತಾವು ತಾಲೂಕು ದಂಡಾಧಿಕಾರಿಗಳು ಈ ಸಾರ್ವಜನಿಕರ ಒತ್ತಾಯ ಏನಂತಂದ್ರೆ ಕಠಿಣವಾದ ಶಿಕ್ಷೆ ಆಗ್ಬೇಕಂತಕ್ಕಂಥದ್ದನ್ನ ಒಂದು ಪ್ರತಿಭಟನೆ ಮಾಡಿದ್ರು. ತಾವು ಏನ್ ಶಾಸನ ತಾಲೂಕು ದಂಡಾಧಿಕಾರಿ ಏನು ಹೇಳಿ ಬಯಸ್ತೀರಿ?
ನೇಹಾ ಹಿರೇಮಠ ಅವರೇನು ಕೊಲೆ ಆಯಿತು, ಇದು ಅಮಾನವೀಯ ಕೃತ್ಯ, ಇದು ಎಲ್ಲೂ ನಡಿಬಾರ್ದು. ಯಾಕಂದ್ರೆ ಇದು ಮಾನವ ಕುಲ ಎಲ್ಲಿರ್ತದೆ, ಇದು ಅದಕ್ಕೆ ವಿರುದ್ಧವಾದಂತಹ ಒಂದು ಕೃತ್ಯವನ್ನು ಎಸಗಿರ್ತಕ್ಕಂಥದ್ದು. ಇದು ರಾಜ್ಯಾದ್ಯಂತ ಖಂಡನೆ ಆಗಿದೆ. ಎಲ್ಲಾ ಧರ್ಮದವರು ಎಲ್ಲರೂ ಒಂದು ಇದಕ್ಕೆ ಒಂದು ವಿರೋಧ ವ್ಯಕ್ತಪಡಿಸ್ತಾರೆ. ಇದಕ್ಕೆ ಕಠಿಣ ಕಾನೂನು ತರಬೇಕಂತನೂ ಸಹ ಬೇಡಿಕೆಯನ್ನ ಇಟ್ಟಿದ್ದಾರೆ. ಹಾಗಾಗಿ ಇದನ್ನ ಇದಕ್ಕೆ ಒಂದು ಬಲವಾದಂತಹ ಒಂದು ಕಾನೂನು ಅಗತ್ಯ ಇದೆ ಅಂತ ಎಲ್ಲರೂ ಹೇಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ಕಠಿಣ ಕಾನೂನುಗಳು ಬಂದ್ರೆ ಇಂಥ ಕೃತ್ಯಗಳು ಕಡಿಮೆ ಆಗ್ತವೆ. ಅದರ ಜೊತೆಗೆ ನಮ್ಮ ಕುಟುಂಬದವ್ರಿಗೂ ಮತ್ತೆ ಶಾಲೆ ಶಿಕ್ಷಣದಲ್ಲಿ ಈಗ ಅವರು ಮಾತಾಡುವಾಗ ಹೇಳಿದ್ರು, ನೈತಿಕತೆ ಬಹಳ ಇಂಪಾರ್ಟೆಂಟ್. ನೈತಿಕತೆ ಹೆಂಗ್ ಎಲ್ಲಿ ಅಂದ್ರೆ ಮನೆ ಮತ್ತೆ ಶಾಲೆಯಲ್ಲಿ ಬರ್ತದೆ. ವಿದ್ಯಾರ್ಥಿಗಳಿಗಾಗ್ಲಿ ದೊಡ್ಡವ್ರು ಆದ್ಮೇಲೆ ಒಬ್ಬ ನಾಗರಿಕ ಹೇಗಾಗ್ತಾನಂದ್ರೆ ಒಂದು ಕುಟುಂಬದಿಂದ ಮತ್ತು ಒಂದು ಶಾಲೆಯಿಂದ ಒಬ್ಬ ನಾಗರಿಕ ನಿರ್ಮಾಣ ಆಗ್ತಾನೆ. ಪ್ರತಿ ಶಾಲೆ ಮತ್ತು ತಂದೆ ತಾಯಿಗಳು ಮಕ್ಕಳಿಗೆ ನೈತಿಕ ಶಿಕ್ಷಣದ ಅಗತ್ಯ ಈ ಈ ಕೃತ್ಯದಿಂದ ಅಗತ್ಯತೆ ಬಹಳ ಹೆಚ್ಚಾಗಿ ಕಾಣಿಸ್ತಾ ಇದೆ. ತಂದೆ ತಾಯಿಗಳು ಮತ್ತು ಶಿಕ್ಷಕರು ನೈತಿಕ ಮೌಲ್ಯಗಳು, ನೈತಿಕ ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟರೆ ಮುಂದಿನ ದಿನಮಾನಗಳಲ್ಲಿ ಇಂಥ ಕೃತ್ಯಗಳು ಕಡಿಮೆ ಆಗ್ತವೆ, ಆಗೋದೇ ಇರೋ ಸಾಧ್ಯತೆಗಳು ಬಹಳ ಇರೋದ್ರಿಂದ ನೈತಿಕ ಶಿಕ್ಷಣದ ಅಗತ್ಯತೆ ಬಹಳ ಇದೆ. Thank you.
ಬೇಕೇ ಬೇಕು, ಬೇಕೇ ಬೇಕು, ಅಪರಾಧಿಗೆ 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಅಪರಾಧಿಗೆ ಅಪರಾಧಿಗೆ ನ್ಯಾಯ ಸಿಗುವವರೆಗೆ ಹೋರಾಟ, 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 ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಹೋರಾಟ, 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 ಈ ಹೋರಾಟಕ್ಕೆ ಜಯವಾಗಲಿ, ಈ ಹೋರಾಟಕ್ಕೆ, ಈ ಹೋರಾಟಕ್ಕೆ, ಈ ಹೋರಾಟಕ್ಕೆ, ಈ ಹೋರಾಟಕ್ಕೆ ನೇಹ ಕುಟುಂಬ ಅವರಿಗೆ, ನೇಹ ಕುಟುಂಬ ಅವರಿಗೆ, ನೇಹ ಕುಟುಂಬ ಅವರಿಗೆ, ನೇಹ ಕುಟುಂಬದವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ದೇವತೆ ಅಂತ ಪೂಜಿಸ್ತಿದೀವೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ. ಯಾವುದೇ ಹೆಣ್ಣಿರ್ಲಿ, ನಾವು ಪೂಜ್ಯ ಭಾವನೆಯಿಂದ ತಾಯಿಯ ಸ್ವರೂಪದಲ್ಲಿ, ಒಂದು ಶಕ್ತಿಯ ಸ್ವರೂಪದಲ್ಲಿ ನಾವು ಕಾಣ್ತಾ ಇದ್ದೇವೆ. ಆ ಒಂದು ನೆಲದಲ್ಲಿ ಈ ನಡೆದಿರ್ತಕ್ಕಂಥ ಘೋರ ಘನಘೋರ ಹತ್ಯೆ ಇಡೀ ಮಾನವ ಜನಾಂಗ ತಲೆ ತಗ್ಗಿಸುವಂತ ಕೃತ್ಯ ಜರುಗಿದೆ. ಈ ಕೃತ್ಯ ಆಗಬಾರ್ದಾಗಿತ್ತು. ಇವತ್ತಿನ ಯುವ ಪೀಳಿಗೆ ಯಾವ ಕಡೆ ಜರುಗ್ತಾ ಇದೆ, ಯಾವ ಕಡೆ ನಡೀತಾ ಇದ್ದಾರೆ, ಇದಕ್ಕೆಲ್ಲ ಯಾರು ಹೊಣೆ? ಇವತ್ತು ಅಪರಾಧಗಳು ಈ ಸಣ್ಣ ವಯಸ್ಸಿನಲ್ಲಿ ನಡೀತಾ ಇದೆ ಅಂತಲೇ ಇಲ್ಲಿ ಎಲ್ಲಿ ದೋಷ ಇದೆ?
ಇದು ಬೇರು ಮಟ್ಟದಿಂದ ನಿರ್ಮೂಲನವಾಗಬೇಕಾದ ಒಂದು ಮತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾರೇ ಮಕ್ಕಳಾಗಿರ್ಬೋದು, ಅವರೆಲ್ಲ ನಮ್ಮ ಮಕ್ಕಳೇ, ನಮ್ಮ ಸಹೋದರಿಯರೇ. ಇವತ್ತು ಹುಬ್ಬಳ್ಳಿಯಲ್ಲಿ ಆಗಿರೋದು ಸಂಡೂರಲ್ಲಿ ಆಗ್ಬೋದು, ಬಳ್ಳಾರಿಯಲ್ಲಿ ಆಗ್ಬೋದು, ಹೊಸಪೇಟೆಯಲ್ಲಿ ಆಗ್ಬೋದು. ಈ ರೀತಿಯ ಘಟನೆಗಳು ಪುನರಾವರ್ತನೆ ಆಗ್ಬಾರ್ದು ಅಂತಂದ್ರೆ ದೋಷ ಎಲ್ಲಿದೆ, ಎಲ್ಲಿ ನಾವು ಕೆಟ್ಟಿದ್ದೀವಿ, ಎಲ್ಲಿ ನಾವು ಎಡಿದಿದ್ದೀವಿ ಎಡವಿದ್ದೀವಿ, ಅದನ್ನ ನಾವು ಪರಿಗಣನೆ ಕಾಣಬೇಕಾಗ್ತದೆ. ಇದಕ್ಕೆ ಸರ್ಕಾರನೂ ಹೊಣೆ ಆಗಿದೆ, ಸಮಾಜದ ಮೇಲೂ ಹೊಣೆ ಇದೆ, ಅದೇ ರೀತಿಯಾಗಿ ತಂದೆ ತಾಯಿಗಳ ಮೇಲೆ ಹೊಣೆ ಇದೆ. ನಮ್ಮ ನೈತಿಕ ಬಲ ಎಲ್ಲೋ ಕುಗ್ತಾ ಇದೆ ಅಂತೆ, ಎಲ್ಲೋ ನೈತಿಕತೆ ನಾವು ಕೆಳಗಡೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಸಂಸ್ಕೃತಿನ ನಾವು ಅರಿಬೇಕಾಗಿದೆ. ಇವತ್ತು ಒಂದು ಸಂಸ್ಕೃತಿ ನೈತಿಕತೆ ಇದ್ದಿದ್ರೆ ಈ ಒಂದು ಕೃತ್ಯಗಳು ಜರುಗ್ತಿರ್ಲಿಲ್ಲ ಅನ್ಸುತ್ತೆ. ಇದಕ್ಕೆ ನಮ್ಮ ನಮ್ಮ ಶಾಲೆಯಲ್ಲಿ ಅಥವಾ ನಮ್ಮ ಸ್ಕೂಲ್ಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿ ದೆಸೆಯಲ್ಲಿ ಇರ್ತಕ್ಕಂಥ ಕಲಿಕಾ ಪದ್ಧತಿಯಲ್ಲಿ ತಪ್ಪಿದೆ ಅಂತ ನನ್ನ ಭಾವನೆ ಅನಿಸ್ತಾ ಇದೆ. ಇವೆಲ್ಲ ಆಗ್ತಾ ಇರೋದ್ರಿಂದ ನಮ್ಮ ವಿದ್ಯಾರ್ಥಿ ವೃಂದದವರು, ಯುವಕರು ದಾರಿ ತಪ್ತಾ ಇದ್ದಾರೆ. ಯಾಕಂದ್ರೆ ಇವತ್ತಿನ ಯುವಕರೇ ನಮ್ಮ ದೇಶದ ಆಸ್ತಿ. ಈ ಆಸ್ತಿಯನ್ನ ನಾವು ಸರಿ ಸರಿ ದಾರಿಯಲ್ಲಿ ನಡೆಸ್ತಾ ಇದ್ದ ನಡೆಸ್ತಾ ಇದ್ದಲ್ಲಿ ಇಡೀ ನಮ್ಮ ಸಮಾಜನೇ ಈ ಕ್ರೂರ ಹತ್ಯೆ ಏನ್ ನಡೀತಾ ಇದೆ, ಇಂಥವು ಕೃತ್ಯಗಳು ಬಹಳ ಹೆಚ್ಚಾಗ್ತಾ ಇದೆ, ಹೆಚ್ಚಾಗಬಹುದು. ಅದಕ್ಕೆ ಇವಕ್ಕೆಲ್ಲ ಒಂದು ತಡೆ ಒಡ್ಬೇಕಾದ್ರೆ ಸರಿಯಾದ ಒಂದು ನೈತಿಕತೆ ಶಿಕ್ಷಣ ಬಹಳ ಮುಖ್ಯ ಆಗಿದೆ. ಇವತ್ತು ಶಿಕ್ಷಣ ಸಂಸ್ಥೆಗಳು ಜವಾಬ್ದಾರಿ ತಗೋಬೇಕಾಗಿದೆ, ತಂದೆ ತಾಯಿಗಳು ಜವಾಬ್ದಾರಿ ತಗೋಬೇಕಾಗಿದೆ, ಸಮಾಜನೂ ಜವಾಬ್ದಾರಿ ತಗೋಬೇಕಾಗಿದೆ. ಅದೇ ರೀತಿಯಾದ ಬಹಳ ಜವಾಬ್ದಾರಿ ನಮ್ಮ ಸರ್ಕಾರದ ಮೇಲಿದೆ. ಇವತ್ತೇನೋ ಆ ಕೃತ್ಯ ಎಸಗಿದಂತ ವ್ಯಕ್ತಿಗೆ ಕ್ರೂರವಾದ ಶಿಕ್ಷೆ ಅಂದ್ರೆ ಮರಣದಂಡನೆ. ಆ ಮರಣದಂಡನೆ ಬಹಳ ಜಾಗ್ರತೆಯಾಗಿ ವಿಧಿಸಬೇಕು ಮತ್ತು ಈ ತರ ಈ ತರ ತಪ್ಪುಗಳು ನಡಿಬಾರ್ದು. ಮುಂದೆ ಈ ತಪ್ಪುಗಳು ಆಗ್ತಾವಂತಂದ್ರೆ ಅದಕ್ಕೆ ಮರಣದಂಡನೆ ಒಂದು ಶಿಕ್ಷೆ ಅಂತ ನಿಗದಿಯಾದ್ರೆ ಈ ತರ ತಪ್ಪುಗಳು ಸಮಾಜದಲ್ಲಿ ನಡೆಯೋದಿಲ್ಲ. ಎಲ್ಲರೂ ಶಾಂತಿ, ನ್ಯಾಯ, ನೀತಿ, ಧರ್ಮದಿಂದ ಏನೋ ಒಂದು ಶಾಂತಿಯ ತೋಟದಂತೆ ನಾವಿದೆಯಲ್ವಾ, ಅದೇ ರೀತಿಯ ಶಾಂತಿಯ ತೋಟದ ಎಲ್ಲ ನಾವು ಮಕ್ಕಳಾಗಕ್ಕೆ ಸಾಧ್ಯ ಆಗ್ತಾ ಇದೆ. ದಯಮಾಡಿ ಇವತ್ತು ನಾವು ಏನು ಕುಮಾರಿ ನೇಹ ಅವ್ರಿಗೆ ಆಗಂತ ಅನ್ಯಾಯ ನಾವು ಇಡೀ ಸಮಾಜದ ವತಿಯಿಂದ ಖಂಡಿಸ್ತಾ ಇದ್ದೇವೆ. ಆ ಬಾರ್ಬರ ಹತ್ಯೆಯನ್ನು ಖಂಡಿಸಿ ಇವತ್ತು ನಾವು ತಹಸೀಲ್ದಾರ್ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೂ ಹಾಗೂ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ಕೃತ್ಯವನ್ನು ಮಾಡಿದಂತ ಆ ವ್ಯಕ್ತಿಗೆ ಮರಣದಂಡನೆಯನ್ನು ಅತಿ ಶೀಘ್ರದಲ್ಲಿ ವಿಧಿಸಬೇಕು ಮತ್ತು ಕುಮಾರಿ ನೇಹಕ್ಕೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಆ ಕುಟುಂಬದ ವರ್ಗದವರಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ಇವತ್ತು ತಹಸೀಲ್ದಾರ್ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೇವೆ.
ಇರುವಂತ ಎಲ್ಲ ನಮ್ಮ ವೀರಶೈವ ಜನಾಂಗಕ್ಕೂ ನಮಸ್ಕರಿಸುತ್ತಾ, ನಮ್ಮ ಹಿರಿಯ ಮುಖಂಡರಿಗೂ ನಮಸ್ಕರಿಸುತ್ತಾ, ನಾವ್ ಹೇಳೋದು ಒಂದೇ ಮಾತು, ಒಂದು ಹೆಣ್ಣಂದ್ರೆ ಎಷ್ಟು ಅವರು ಕ್ರೂರವಾಗಿ ಕೊಂದಾರಂದ್ರೆ ನಿಮಗೆ ಅದು ಅಡ್ ತಾಯಿಗೆ ಗೊತ್ತಿರ್ತದ ಆ ಸಂಕಟ ಏನಂಬುದು. ಇವತ್ತು ಹುಬ್ಬಳ್ಳಿ ಮಗಳು, ನಾಳೆ ಸಂಡೂರ್ ಮಗಳು, ಇಡೀ ದೇಶಕ್ಕೆ ಆಕಿ ಒಬ್ಬಳು ಮಗಳೇ. ನಾವು ತಾಯರಂದ್ರೆ ನಮ್ಮ ಮಕ್ಳು ನಾಳೆ ಹೆಣ್ಮಕ್ಳೇ. ಹೆಣ್ಮಕ್ಳಿಗೆ ಇಷ್ಟು ಶೋಷಣೆ ಆಗ್ತತಂದ್ರೆ ಅರ್ಥ ಮಾಡ್ಕೋಬೇಕು, ಗಂಡ್ ಮಕ್ಳಾಗ್ಲಿ ಹೆಣ್ಮಕ್ಳಾಗ್ಲಿ ಎಷ್ಟು ಮಟ್ಟಿಗೆ ಬರ್ಬರವಾಗಿ ಅತ್ತೆ ಪಬ್ಲಿಕ್ ಅಂತ ದೊಡ್ಡ ಕಾಲೇಜ್ ಬಿ ವಿ ಬಿ college ಯೂನಿವರ್ಸಿಟಿಯಾಗೇನೆ ಆಗ್ಲ ಹಾಲಾಗಲೇ ಕೊಲೆ ಆಗತ್ತಂದ್ರೆ ಇದಕ್ಕೆ ಎಷ್ಟು ಖಂಡನೀಯವಾಗಿ ನಾವು ಹೋರಾಟ ಮಾಡ್ಬೇಕಾಗ್ತತಿ. ಇದಕ್ಕೆ ಇದಕ್ಕ ಸರ್ಕಾರ ಆಗ್ಲಿ ಇನ್ನೊಂದಾಗ್ಲಿ ಕಾನೂನು ಪ್ರಕೃತ ಕಠಿಣವಾಗಿ ಗಲ್ಲು ಶಿಕ್ಷೆ ಇಲ್ಲಾಂದ್ರೆ ಆ ಅಥವಾ ಫೈರ್ ಮಾಡೇನೆ ಸಾಯಿಸ್ಬೇಕಂತ ಹೇಳ್ತೀವಿ. ಹಂಗ್ ಮಾಡಿದಾಗ ಏನಾಗ್ತತೆ, ಇನ್ನೊಬ್ರು ಇಂಥ ಕೃತ್ಯಗಳನ್ನ ಮಾಡೋದು ದೇಶಾದ್ಯಂತ ಕಡಿಮೆ ಆಗ್ತಾ ಹೋಗ್ತತೆ. ಒಬ್ರಿಗೆ ಏನಾದ್ರೂ ಶಿಕ್ಷೆ ಆದ್ರೆ ಅದ್ರ ಮುಖಾಂತರ ಕಡಿಮೆ ಆಗ್ತೈತೆ. ದಯವಿಟ್ಟು ಮಕ್ಕಳನ್ನ ಫಾಲೋ ಮಾಡ್ರಿ. ಏನಾದ್ರೂ ಈ ತರ ಆಯ್ತಂದ್ರೆ ಅಲ್ಲೇ ಕಡಿವಾಣ ಹಾಕ್ರಿ, ಮುಂದಾರಕ್ ಬಿಟ್ಟು ಕೊಲೆ ಆಗಕ್ ದಯವಿಟ್ಟು ಮಾಡ್ಬೇಡ್ರಿ ಅಂತ ಹೇಳಿ ನಮ್ಮ
ಈ ರೀತಿಯ ಲವ್ ಜಿಹಾದ್ ಪ್ರಕರಣಗಳನ್ನು ನಡೆಯದಂತೆ ಅಗತ್ಯ ಕ್ರಮ ಕ್ರಮ ಕೈಗೊಳ್ಳಲು ಹಾಗೂ ವಿದ್ಯಾರ್ಥಿನಿಯ ಬಾರ್ಬರ ಹತ್ಯೆಗೈದ ವ್ಯಕ್ತಿಗೆ ಮತ್ತು ಅವನಿಗೆ ಸಹಕಾರ ನೀಡಿದ ಎಲ್ಲ ವ್ಯಕ್ತಿಗಳಿಗೂ ಸಹ ಮರಣದಂಡನೆಯಂತಹ ಕಠಿಣ ಶಿಕ್ಷೆಯನ್ನು ವಿಧಿಸುವಂತೆ ಸಮಾಜವು ಒತ್ತಾಯಿಸುತ್ತದೆ. ಇದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಇಂತಹ ಲವ್ ಜಿಹಾದ್ ಹತ್ಯೆಯ ಪ್ರಕರಣಗಳು ನಡೆಯದಂತೆ ಕೂಡಲೇ ಘನ ಸರ್ಕಾರವು ಕಾನೂನು ತಿದ್ದುಪಡಿ ತಂದು ಆರೋಪಿ ಮತ್ತು ಸಹಕರಿಸಿದ ವ್ಯಕ್ತಿಗಳಿಗೆ ತಕ್ಷಣವೇ ಮರಣದಂಡನೆ ವಿಧಿಸುವ ಕಾನೂನು ಜಾರಿಗೆ ತರಬೇಕೆಂದು ಸಮಾಜವು ಒತ್ತಾಯಿಸುತ್ತದೆ. ಈಗಾಗಲೇ ಬೇರೆ ಬೇರೆ ರಾಜ್ಯಗಳಲ್ಲಿ ಇಂಥ ಕೃತ್ಯಗಳು ನಡೆದಾಗ ಉಗ್ರವಾದ ಮರಣದಂಡನೆಯಂತ ಶಿಕ್ಷೆ ಜಾರಿಯಲ್ಲಿರುವಂತೆ ನಮ್ಮ ರಾಜ್ಯದಲ್ಲಿಯೂ ಸಹ ಹೆಣ್ಣು ಮಕ್ಕಳಿಗೆ ಕಾನೂನುಬದ್ಧವಾದ ನ್ಯಾಯ ಮತ್ತು ರಕ್ಷಣೆ ಒದಗಿಸಲು ಈ ಮೂಲಕ ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕು ವೀರಶೈವ ಲಿಂಗಾಯತ ಸಮಾಜ ಸಂಘ ಒತ್ತಾಯಿಸುತ್ತದೆ.
ಅಲ್ಲಿ ಸ್ವಲ್ಪ ಮಗ ಈ ಕಡೆ ಫೋಟೋ ತಗೊಳ್ಳಿ.
ನನ್ನ ಮೇಲೆ ಬಿದ್ದುಬಿಟ್ಟು ಹಿಂದಗಡೆಗೆ ಹ್ಞೂ ತೆಗ್ಯಾಕ ಹೋಗಿ. ಹ್ಞೂ.
ಪ್ರತಿಭಟನೆ ಎಲ್ಲ ನಿಮಗೆ ತೃಪ್ತಿ ತಂದಂಗೆ ಆಗಿದೆ?
ಹೌದು, ನಿಜವಾಗ್ಲೂ ಇವತ್ತು ಏನು ಪ್ರತಿಭಟನೆ ಮಾಡಿದೀವಲ್ಲ, ನಮಗೆ ತೃಪ್ತಿ ತಂದಿದೆ. ಬಟ್ ತೃಪ್ತಿ ಇಲ್ಲಿಗೆ ನಿಲ್ಲಲ್ಲ. ಈ ಏನು ಘೋರ ಶಿಕ್ಷೆ, ಈಗ ಹತ್ಯೆಯನ್ನು ಖಂಡಿಸಿ ನಾವು ಹೋರಾಟ ಮಾಡಿದೀವಲ್ಲ, ಆ ಹೋರಾಟ ನಿರಂತರವಾಗಿರುತ್ತೆ. ಎಲ್ಲಿ ತಕನ ನೇಹ ಕುಟುಂಬದವರಿಗೆ ಅನ್ಯಾಯ ಆಗಿರೋದು, ಆರೋಪಿಗೆ ಶಿಕ್ಷೆ ಆಗಬೇಕಲ್ಲ, ಆ ಗಲ್ಲು ಶಿಕ್ಷೆ ಆಗತಕ್ಕನ ನಿರಂತರವಾಗಿ ನಾವು ಹೋರಾಟ ಮುಂದುವರಿ ಮಾಡಿಸ್ತಾ ಇರ್ತೀವಿ.
ಸರ್, ತಾವು ಹೇಳಿದ್ರಿ ಆ, ಈಗ ಮುಖ್ಯಮಂತ್ರಿಗಳು ಕೂಡ ಇದನ್ನ ಕ್ಷಮೆಯನ್ನು ಕೇಳಿದ್ರು, ಈಗ ಬಂದು ಒಂದು ಇದರಿಂದ ಎಲೆಕ್ಷನ್ ಚುನಾವಣೆ ಇರೋದ್ರಿಂದ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ. ಆದ್ರೆ ಬಿಜೆಪಿ ಕೂಡ ಅವರು ಮನವೊಲಿಸಲಿಕ್ಕೆ ಅವರು ಕೂಡ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ನಡ್ಡಾ ಅವರು ಕೂಡ ಹೋಗಿ ಒಂದು ಇದು ಮಾಡಿದ್ರು, ಸಾಂತ್ವನವನ್ನು ಕೊಟ್ಟಿದ್ರು. ತಾವು ಏನು ತಮ್ಮ ಬೇಡಿಕೆ ಇದೆ, ಈ ಏನ್ ಮಾಡ್ಬೇಕಾಗಿತ್ತು?
ಏನಿಲ್ಲ, ಈಗಾಗಲೇ ರಾಜ್ಯಾದ್ಯಂತ ಸಂಘ ಸಂಸ್ಥೆಗಳು ಹಲವಾರು ನಮ್ಮ ಸಮಾಜದ ಮುಖಂಡರು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಸಮಾಜದ ಮುಖಂಡರು ಒಕ್ಕರ್ಲಿಂದ ಇದನ್ನ ಕ್ಷಮೆ ಅಕ್ಷಮವಾಗಿ ಅಕ್ಷಮ ಅಪರಾಧ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಈಗ ಈ ಒಂದು ಸಂದೇಶ, ಈ ಹತ್ಯೆಯಿಂದ ಒಂದು ಸಂದೇಶ ಅಂತ ಹೋಗ್ಬೇಕಾಗಿದೆ ರಾಜ್ಯಕ್ಕೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ಸಮಾಜ ಆಗ್ಲಿ ಈ ಕೃತ್ಯ ಮಾಡದಂತರಿಗೆ ಹಿನ್ನೆಲೆ ಒಂದು ಮರಣದಂಡನೆ ಅಂತ ಶಿಕ್ಷೆ ಆದ್ರೆ ಮುಂದಿನ ಜನಾಂಗಕ್ಕೆ ಒಂದು ಒಳ್ಳೆ ಭಯ ವಾತಾವರಣ ಆಗ್ತದೆ. ಯಾಕಂದ್ರೆ ಈ ಕಾನೂನಲ್ಲಿ ಬಿಗಿಲ್ಲ ಅಂದ್ರೆ ಯಾವುದೇ ಹೋರಾಟ ಇಂತ ಅಕ್ರಮ ಮಾಡ್ಲಿಕ್ಕೆ ಆ ಕಷ್ಟ, ಅವಕಾಶ ಕಡಿಮೆ ಇರ್ತದೆ. ಯಾವಾಗ ಕಾನೂನು ತನ್ನ ಕ್ರಮ ಬಿಗಿ ಇರ್ತದೋ ಕಾನೂನು ಕೃತ್ಯ ಮಾಡೋರು ಸತ ಹೆದರಿಕೆ ಅಂತಾರೆ. ಇಂಥ ದಿನಮಾನಗಳಲ್ಲಿ ನಾವು ಒಂದೇ ಮಾತು ಹೇಳೋದು, ಶೀಘ್ರವೇ ಕಾನೂನಿಗೆ ತಿದ್ದುಪಡಿ ತಂದು ಬೇರೆ ರಾಜ್ಯಗಳಲ್ಲಿ ಏನು ಈಗ ಇದೆ ಅಂತದನ್ನೇ ಕರ್ನಾಟಕ ಸರ್ಕಾರದಲ್ಲಿ ತಂದು ಈ ಇಂಥ ಗೃಹ ಕೃತ್ಯಗಳು ಮುಂದೆ ನಡಬಾರದು ಅಂತೇಳಿ ಸಮಾಜದ ಶಾಂತಿ ತೋಟೆಯನ್ನು ಕರ್ನಾಟಕ ಶಾಂತಿ ನೆಮ್ಮದಿಗೆ ಹೆಸರುವಾಗಿ ಆಗಿರ್ತದೆ. ಎಲ್ಲಾ ಜನಾಂಗದವರು ಪ್ರೀತಿ ನೆಮ್ಮದಿಯಿಂದ ಇರ್ತಕ್ಕಂತ ಈ ರಾಜ್ಯ ಮುಂದೆ ಸುಭಿಕ್ಷವಾಗ್ತದೆ ಅಂತೇಳಿ ನನ್ನ ಹೇಳಿಕೆಯನ್ನು ಇಷ್ಟಪಡ್ತೀನಿ.
ಅಕ್ಕ ಅಕ್ಕ ಈಗ ತಾವು ಒಬ್ಬ ಹೆಣ್ಮಗಳಾಗಿ, ಮಹಿಳೆಯಾಗಿ ಆ ತಾಯಿಗಾಗಿರ್ತಕ್ಕಂಥ ನೋವನ್ನು ತಾವು ಒಬ್ಬ ತಾಯಿಯಾಗಿ ಏನು ಹೇಳಲಿಕ್ಕೆ ಬಯಸ್ತೀರ? ಆ ತಾಯಿಗೆ ಯಾವ ರೀತಿ ನ್ಯಾಯ ಸಿಗಬೇಕು?
ಆ ತಾಯಿಗೆ ನ್ಯಾಯ ಸಿಗ್ಬೇಕು. ಯಾಕಂದ್ರ ಆ ಆ ಹುಡುಗಿ ತಾಯಿಗೆ ಎಷ್ಟು ನೋವಿರ್ತೈತಿ, ಆ ಒಂದು ನೋವು ನಮಗ್ ಗೊತ್ತಾಗ್ತದೆ. ಅದಕ್ಕ ಅವಳಿಗೆ ದಯವಿಟ್ಟು ನ್ಯಾಯ ಸಿಗ್ಬೇಕು ಅಂತ ನಾವು ಕೇಳ್ತೀವಿ.
ಸರ್, ಈ ಒಂದು ಇದಕ್ಕೆ ಉತ್ತರ ಪ್ರದೇಶದ ಮಾದರಿಯಲ್ಲಿ ಕಾನೂನು ಕಠಿಣ ಶಿಕ್ಷೆ ಆಗಬೇಕು. ಆ ಒಂದು ಮಾತ್ರ ಈಗ ಏನ್ ಹೇಳಿದ್ರೆ ಕಾನೂನು ಬಿಗಿ ಆಗ್ಬೇಕು ಅಂತ ಹೇಳ್ತಾರಲ್ಲ, ಉತ್ತರ ಪ್ರದೇಶದಲ್ಲಿ ಆದತಕ್ಕಂತ ಕಾನೂನು ಇಲ್ಲಿ ತಗೊಂಬಂದ್ರೆ ಆಗ ಮಾತ್ರ ಇದನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಅಂತ ನನ್ನ ಅಭಿಪ್ರಾಯ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಅಕ್ಕ, ತಾವು ಈ ಹಿಂದೆ ಈ ಈ ರೀತಿ ಘಟನೆಗಳು ಬಹಳಷ್ಟು ಆಗಿದ್ದಾವೆ. ಆದ್ರೂ ಕೂಡ ಇವತ್ತು ನೇಹಾ ಹಿರೇಮಠ ಅವರಾಗಿರ್ತಕ್ಕಂಥದ್ದನ್ನು ಎಲ್ಲರೂ ಪ್ರತಿಭಟನೆ ಮಾಡಿದ್ದಾರೆ. ಯಾವುದೇ ಪಕ್ಷಾತೀತವಾಗಿ, ರಾಜಕೀಯವಾಗಿ, ಯಾವುದೇ
ಉದ್ದೇಶ ಏನಂದ್ರೆ, ಒಂದೇ ನಲವತ್ತೆಂಟು ಗಂಟೆಯಲ್ಲಿ ಟೋಟಲ್ ಏಳು ಮರ್ಡರ್ ಆಗಿರ್ತಕ್ಕಂಥದ್ದು ನೇಹಾದ ಹತ್ಯೆ ಆದಾಗ. ನೇಹಾದ ಹತ್ಯೆದು ಯಾಕೆ ಅಷ್ಟು ಅಂತ ಸ್ಟೂಡೆಂಟ್ ಅದ್ರ ಜೊತೆಗೆ ಎಲ್ಲದೂ ಸಹ ಬಂದಿದ್ರು, ಜಾಸ್ತಿ ಫೋಕಸ್ ಆಗ್ತಾ ಹೋಯ್ತು. ಈ ನೇಹಾ ಕುಟುಂಬಕ್ಕಾಗಿರ್ತಕ್ಕಂಥದ್ದು ಮೊನ್ನೆ ನಿನ್ನೆ ಸಿ I D ಒಪ್ಪಿಸಿ ಮುಖ್ಯಮಂತ್ರಿಗಳು ಈಗ ಅದನ್ನ ಒಂದು ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಅದು ಹೇಳಿಕೆ ಎಲೆಕ್ಷನ್ ಸೀಮಿತ ಆಗಬಾರ್ದು. ಸ್ಪೆಷಲ್ ಕೋರ್ಟ್ ಮಾಡಿ ಇಮಿಡಿಯೇಟ್ಲಿ ಅದಕ್ಕೆ ಮರಣದಂಡನೆ ಆಗ್ತಕ್ಕಂಥ, ಗಲ್ಲಿಗೆ ಇರ್ತಕ್ಕಂಥದ್ದನ್ನ ಒಳಪಡ್ಬೇಕು. ಬಿಲ್ ಆದ್ರೆ ಏನಾಗ್ತಾವೆ, ಸಾಕ್ಷಿಗಳು ನಾಶ ಆಗ್ತವೆ. ಅದಕ್ಕೆ ಈಗೇನು ಅವರು welcome ಮಾಡ್ತೀವಿ ನಾವು. ಸ್ಪೆಷಲ್ ಕೋರ್ಟ್ ಮಾಡಿ, ಸಿ I D ಮಾಡಿ ಸ್ಪೆಷಲ್ ಕೋರ್ಟ್ ಮಾಡ್ತೀವಿ ಅಂತ ಮಾಡ್ತೀವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಯಾವುದೇ ಸರ್ಕಾರ ಇರೋದ್ರಿಂದ ಪ್ರಾಂತವೆತ್ತ ಮುಖ್ಯಮಂತ್ರಿಗಳು ಯು ಪಿ ಮಾಡಲ್ ಅಂದ್ರೆ ಬುಲ್ಡೋಜರ್ ಬಾಬಾ ಏನ್ ಮಾಡ್ತೀವಿ, ಎನ್ಕೌಂಟರ್ ಸ್ಪೆಷಲಿಸ್ಟ್. ಅದಂದ್ರೆ ಕಾನೂನಲ್ಲಿ ಇಲ್ಲ. ಎನ್ಕೌಂಟರ್ ಮಾಡ್ಬೇಕಂದ್ರೆ ಅದು ಕಾನೂನು ತಿದ್ದುಪಡಿ ಏನ್ ಮಾಡಕ್ ಆಗಲ್ಲ. ಬಟ್ ಹಂಗ ಒಂದೆರಡು ಆದ್ರೇನೆ ಅದಕ್ಕೊಂದು ಹತೋಟಿಗೆ ಬರುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.
ತಹಸೀಲ್ದಾರ್ ಕಚೇರಿ ಮುಂದೆ, ಮಾಧ್ಯಮದವ್ರ ಮುಂದೆ ಹೇಳ್ಬೇಕಾಗಿದ್ದು ಇಷ್ಟೇ ನಂದು. ಇವತ್ತು ಒಬ್ಬ ಸ್ನೇಹ ಕಳ್ಕೊಂಡಿದೀವಿ ನಾವು. ರಾಜ್ಯಾದ್ಯಂತ ತಾಯರ ಹೃದಯ ಚಿದ್ರ ಚೀರ ಚಿದ್ರ ಚಿದ್ರ ಆಗ್ಬಿಟ್ಟಿದ್ದೇವೆ. ನಾನ್ ಕೇಳೋದಿಷ್ಟೇ, ಇವತ್ತು ಒಬ್ಬ ಸ್ನೇಹ ಕಳ್ಕೊಂಡಿದೀವಿ, ಸ್ನೇಹ. ನಾಳೆ ಇನ್ನೊಬ್ಬ ಸ್ನೇಹ ಕಳ್ಕೋಬಹುದು, ನಾಳೆ ಇನ್ನೊಬ್ಬ ಸ್ನೇಹ ಕಳ್ಕೋಬಹುದು. ಆದಷ್ಟು ನಾನು ಮಾಧ್ಯಮದವ್ರ ಮುಂದೆ ಕೇಳಕ್ಕೆ ಮತ್ತಿಷ್ಟೇ, ಕರೆ ನಿಜವಾದ ನ್ಯಾಯ ಮರಣದಂಡನೆ ವಿಧಿಸಿದ್ರೆ ನೆಕ್ಸ್ಟ್ ರಾಜ್ಯದಲ್ಲೇ ಯಾವ ಮಕ್ಕಳು, ಈಗ ಎಷ್ಟೋ ಆಸೆ ಇರುತ್ತೆ ತಾಯಿಗಳಿಗೆ, ಆ ತಾಯಿಗಳ ಮನಸ್ಸೆಲ್ಲ ಹೊಡಿಬಿಟ್ಟಿದ್ದಾರೆ. ಯಾಕಂದ್ರೆ ಇದು ಅನ್ಯಾಯ. ಆದಷ್ಟು ಶೀಘ್ರದಲ್ಲೇ ನಾವು ಕೇಳ್ತಿಷ್ಟೇ, ಆಗಿರ್ತಕ್ಕಂಥ ಅನ್ಯಾಯ. ಆಮೇಲೆ ಒಂದು ವೇಳೆ ನೀವ್ ಯಾರಾದ್ರೂ ನ್ಯಾಯ ಕೊಡ್ತೇ ಹೋದ್ರೆ ಮತ್ತೆ ಉಗ್ರ ಹೋರಾಟ ಮಾಡಿ ಮರಣದಂಡನೆ ವಿಧಿಸೋವರೆಗೂ ಈ ಹೋರಾಟ ಮುಂದುವರಿತಂತ ಇವತ್ತು ತಾಲೂಕು ಕಚೇರಿ ಮುಂದೆ, ಮಾಧ್ಯಮದವ್ರ ಮುಂದೆ ನಾನು ಹೇಳ್ತಾ ಇದ್ದೀನಿ. ಇಲ್ಲೇ ಬಿಡಲ್ಲ, ಮುಂದುವರ್ಸ್ತಾ ಬರ್ತೀವಿ. ಮರಣದಂಡ ಕೊಡ್ಸೇ ಕೊಡಿಸ್ತೀವಿ. ಆ ನೇಗಾಗಿರ್ತಕ್ಕಂಥ, ಅವ್ರ ಮನೆಗಾಗಿರ್ತಕ್ಕಂಥ ಕುಟುಂಬಕ್ಕ ನೋವನ್ನ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ, ಏನು ವೀರಶೈವ ಒಗ್ಗಟ್ಟಿದಲ್ಲ, ಅದನ್ನ ಬಿಡಲ್ಲ. ಈಗ ಎಲೆಕ್ಷನ್ ಬದವೆ ಅದಿದೆ ಅಂತ ಏನಾದ್ರೂ ಹೇಳ್ಕೊಂಡು ಜಾರ್ಕೋಬಹುದು, ಆದ್ರೂ ಜಾರಕ್ ಬಿಡಲ್ಲ, ಬೇರೆ ರೀತಿ ಅಂತ ಮಾಡ್ಬೋದು. ಅದೇ ತರ ಮಾಡಿ ಕಠಿಣ ಶಿಕ್ಷೆ ಮಾಡ್ಲೇಬೇಕಂತ ಕೇಳ್ಕೊಂತ ಇದೀನಿ. ಧನ್ಯವಾದ.